ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 20, ಕೋರ್ಟ್ ಮುಂಭಾಗದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನಾಂದೋಲನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಅಕ್ಕಯ್ಯ ಪದ್ಮಶಾಲಿ, ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್, ಗ್ಯಾರಂಟಿ ಯೋಜನಾ ಸಮಿತಿ ಕರ್ನಾಟಕ ಸರ್ಕಾರದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪ ಅಮರ್ನಾಥ್, ಮಾಜಿ ಮೂಡಾ ಅಧ್ಯಕ್ಷ ರಾಜೀವ್, mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾನೂನು ಘಟಕ ಅಧ್ಯಕ್ಷ ಕಾಂತರಾಜ್, mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾನೂನು ಘಟಕದ ಕಾರ್ಯಾಧ್ಯಕ್ಷರಾದ ನಂದೀಶ್, ಕೆಪಿಸಿಸಿ ಕಾನೂನು ಘಟಕ ಉಪಾಧ್ಯಕ್ಷ ಪಾಳ್ಯ ಸುರೇಶ್, ಹಿರಿಯ ವಕೀಲರಾದ ಸಿಎಂ ಜಗದೀಶ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಿವಣ್ಣ, ಪುಷ್ಪಲತಾ ಚಿಕ್ಕಣ್ಣ, ಕಾಂಗ್ರೆಸ್ ಮುಖಂಡರಾದ ಹುಣಸೂರು ಬಸವಣ್ಣ, ಡೈರಿ ವೆಂಕಟೇಶ್, ಈಶ್ವರ್ ಚಿಕ್ಕಡಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದ್ದರು.
ಈ ದಿನ mysuru ವಕೀಲರ ಸಂಘದ ಸದಸ್ಯರಾದ ನಾವೆಲ್ಲರೂ ಸೇರಿ ದೇಶದ ಐಕ್ಯತೆಗೆ, ದೇಶದ ಏಕತೆಗೆ ಮಾರಕವಾಗಿರುವಂತಹ ಕ್ರಿಮಿನಲ್ ಮನಸ್ಥಿತಿ, ಅಪರಾಧಿಕ ಮನಸ್ಥಿತಿಯನ್ನು ಉಳ್ಳಂತಹ ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿಯಾಗಿದ್ದು, ಭಾರತದ ಸಂರಕ್ಷಕರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು ಅಕ್ಷಮ್ಯ ಅಪರಾಧ. ಯಾವ ವ್ಯಕ್ತಿ ಸಂವಿಧಾನದ ವಿರುದ್ಧವಾಗಿ, ಈ ದೇಶದ ವಿರುದ್ಧವಾಗಿ, ಈ ದೇಶದ ಭಾಷೆಯ ವಿರುದ್ಧವಾಗಿ ಅಥವಾ ಈ ದೇಶದ ಸಂರಕ್ಷಕರ ವಿರುದ್ಧವಾಗಿ ಮಾತಾಡ್ತಾನೋ ಅಂತ ವ್ಯಕ್ತಿ ಭಾರತದ ನೆಲ ಜಲದ ಕಾನೂನು ಯಾವುದು ಕೂಡ ಒಪ್ಪಕ್ಕಾಗದೇ ಇರುವಂತ ಅನರ್ಹ ವ್ಯಕ್ತಿ. ಅಂತಹ ವ್ಯಕ್ತಿ ನಮ್ಮ ದೇಶವನ್ನ ಆಳ್ತಾನೆ, ಅವನು ಈ ದೇಶದ ಗೃಹ ಮಂತ್ರಿ ಆಗಿರ್ತಾನೆ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಅಥವಾ ನಮ್ಮ ಕಾನೂನಿಗೆ ನಾವು ಮಾಡುವಂತ ಅಪರಾಧ ಆಗುತ್ತೆ. ಹಾಗಾಗಿ ಇಂಥ ವ್ಯಕ್ತಿ ಬೇಷರತ್ ರಾಜೀನಾಮೆನ ಕೊಟ್ಟು ತೊಲಗಬೇಕು. ಅವನಿಗೆ ಎಲ್ಲಿ ಇಷ್ಟ ಬರುತ್ತೋ ಅಂತ ಜಾಗದಲ್ಲಿ ಅವನು ವಾಸ ಮಾಡ್ಬೇಕು. ಅಂಬೇಡ್ಕರ್ನ, ಈ ದೇಶನ, ಈ ದೇಶದ ಸಂವಿಧಾನನ ಒಪ್ಪಲ್ಲ ಅಂತ ಹೇಳೋ ವ್ಯಕ್ತಿ ಈ ದೇಶದಲ್ಲಿ ಬದುಕಲಿಕ್ಕೆ ಅನಾಲಾಯಕ್. ಆದ್ರೆ ಆತ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಈ ದೇಶದ ಈ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ಭಾರತದಲ್ಲಿ ಗೃಹಮಂತ್ರಿಯಾಗಿ, ಕೇಂದ್ರದ ಗೃಹಮಂತ್ರಿಯಾಗಿ ಅಧಿಕಾರ ವಹಿಸಿರುವಂತ ವ್ಯಕ್ತಿ ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ, ಅವರ ಪಕ್ಷದ ಮನಸ್ಥಿತಿ ಯಾವ ಮಟ್ಟಕ್ಕಾದ್ರೂ ಇರಬೇಕು, ಅಥವಾ ಆ ಪಕ್ಷದ ಎಲ್ಲರ ಒಮ್ಮತದ ಅಭಿಪ್ರಾಯನ ಅವನು ತಿಳಿಸಿದಾನೆ ಅಂತ ನಾವು ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಆ ಪಕ್ಷದ ಪ್ರಧಾನಮಂತ್ರಿ ಕೂಡ ಅವನು ಮಾಡುವಂತ ಈ ಅಪರಾಧವನ್ನ ಖಂಡಿಸಿಲ್ಲ. ಅಂದ್ರೆ ಖಂಡಿಸಿಲ್ಲ ಅಂತ ಹೇಳಿದ್ರೆ, ಸುಮ್ಮನಿದ್ದಾರೆ ಅಂತ ಹೇಳಿದ್ರೆ ಮಾನ್ಯ ಪ್ರಧಾನಮಂತ್ರಿ ಕೂಡ ಈ ಒಂದು ಹೇಳಿಕೆನ ಒಪ್ಕೊಂಡಿದ್ದಾರೆ ಅಂತ ಆಗುತ್ತೆ. ಹಾಗಾಗಿ ಅಮಿತ್ ಶಾ, ಕ್ರಿಮಿನಲ್ ಮನಸ್ಥಿತಿ ಉಳ್ಳಂತ ಅಮಿತ್ ಶಾ ಬೇಷರತ್ ರಾಜೀನಾಮೆಯನ್ನು ಕೊಟ್ಟು ಅವನು ಎಲ್ಲಿ ಯಾರನ್ನ ಒಪ್ಕೋತಾನೋ ಆ ದೇಶದಲ್ಲಿ ಹೋಗಿ ಬದುಕಬೇಕು ಅಂತ ನಾವಾದ್ರೂ ಆಗ್ರಹಪೂರ್ವಕವಾಗಿ ಆಗ್ರಹಪಡಿಸ್ತೀವಿ. AR Kantharaj ವಕೀಲರು, ಅಧ್ಯಕ್ಷರು, ಕಾನೂನು ವಿಭಾಗ, ಕಾಂಗ್ರೆಸ್.
ಮಾಜಿ ಉಪಾಧ್ಯಕ್ಷರು, mysuru ವಕೀಲರ ಸಂಘ. ಏನು ಅಮಿತ್ ಶಾ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಹಳ ತುಂಬಾ ಖಂಡನೀಯವಾದ ಹೇಳಿಕೆ. ಅವರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಭಾರತದಲ್ಲಿ ವೈಚಾರಿಕತೆ, ವೈಜ್ಞಾನಿಕತೆ, ಪ್ರಗತಿಪರ ಇರಬಾರ್ದು, ಅದು ಮನುವಾದನೆ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಅದನ್ನ ಇದು ಮಾಡ್ತಾ ಇದ್ದಾರೆ. ಅದನ್ನ ಅಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೊದಲಿಂದನೂ ಕೂಡ ದಲಿತ ವರ್ಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಅಂಬೇಡ್ಕರ್ನೇ ದೇವರು ಅಂತ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಇವರು ಪ್ರಧಾನಮಂತ್ರಿಗಳಾಗ್ತಾ ಇದ್ರು, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗ್ತಿದ್ರು, ಭಾರತದ ರಾಷ್ಟ್ರಾಧ್ಯಕ್ಷರು ಆಗ್ತಿದ್ರು. ಆದ್ರೆ ಇವರು ಮನುವಾದದ ಒಂದು ಸುಳಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಸಾವಿರಾರು ವರ್ಷಗಳಿಂದ ಆ ದೇವರ ಪೂಜೆ ಮಾಡದೆ ಹಲವಾರು ರೀತಿಯ ಮನೆ ದೇವರು, ಗ್ರಾಮ ದೇವರು, ಕುಲ ದೇವರು ಅಂತ ಪೂಜೆ ಮಾಡ್ಕೊಂಡ್ಬಂದು ಇದುವರೆಗೂ ಕೂಡ ಈ ಪರಿಸ್ಥಿತಿಗೆ ನಾವು ಕಾರಣವಾಗಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಒಂದು ವಿಚಾರ ವಚನ ಏನಪ್ಪಾ ಅಂತ ಹೇಳಿದ್ರೆ, ಬುದ್ಧ, ಬಸವ, ಅಂಬೇಡ್ಕರ್ ಥಿಯರಿ ಆಗ್ಲಿ, ಆದ್ರೂ ಬಿಜೆಪಿ ಅವರು ಬಸವಣ್ಣವ್ರ ಬಗ್ಗೆನೂ ಕೇವಲ ಮಾತಾಡಿದ್ರು ಒಬ್ರು. ಹಾಗಾಗಿ ಇದನ್ನೆಲ್ಲ ಖಂಡಿಸಬೇಕಾಗ್ತದೆ. ಅವ್ರಿಗೆ ವೈಚಾರಿಕತೆ ಬೇಡ, ವೈಜ್ಞಾನಿಕತೆ ಬೇಡ, ಪ್ರಗತಿ ಪರವಾಗಿ ರಾಷ್ಟ್ರ ಬೇಡ. ಅವ್ರಿಗೆ ಅವ್ರೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ದೇಶನ ಒಂದು ಕವಿ ಮುಷ್ಟಿಯಲ್ಲಿ ಸನಾತನ ಧರ್ಮದ ಕವಿ ಮುಷ್ಟಿಯಲ್ಲಿ ಸಲ್ಲಿಸಬೇಕು, ಅರ್ಥಾತ್ ಸಂವಿಧಾನನ ಹೊರಗಡೆ ಹಾಕ್ಬೇಕು, ಮನುವಾದನ ಸಂವಿಧಾನ ಮಾಡಬೇಕು ಅನ್ನತಕ್ಕಂಥ ದುರುದ್ದೇಶದಿಂದ ಇಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಒಂದು ವಿಚಾರದಲ್ಲಿ ತಕ್ಷಣದಲ್ಲೇ ಮೋದಿ ಅವರು ಅಮಿತ್ ಶಾನ ಗೃಹ ಮಂತ್ರಿ ಸ್ಥಾನ ತೆಗೆದಾಕಿ ಮೋದಿ ಅವ್ರಿಗೂ ಒಂದು ಸಂದೇಶ ಕೊಡ್ತೀವಿ ನಾವು, ಇಂಥದಕ್ಕೆಲ್ಲ ಅವಕಾಶ ಕೊಡಬಾರ್ದು ಮೋದಿ ಅವರೇ, ನೀವು RSS ಹಿಡಿತಲ್ಲಿ ಸಿಕ್ಕಾಕಬಾರ್ದು, ನೀವು ಸ್ವತಂತ್ರವಾಗಿ ಒಂದು ಕಾರ್ಯಕಲಾಪ ಮಾಡಿ. ನೀವು ಯಾವಾಗ ಹಿಂದುತ್ವವಾದಿ, ಸನಾತನವಾದಿ, ವೈದಿಕವಾದಿ ಒಳಗಡೆ ಸಿಕ್ಕಾಕೊಂಡ್ಬಿಟ್ರೆ ದೇಶನ ನೀವು ಆಡಳಿತ ಮಾಡೋಕ್ಕಾಗಲ್ಲ, ಬಹಳ ಕಷ್ಟ ಆಗ್ತದೆ. ಆದ್ರಿಂದ ಇಲ್ಲಿ ಕೋಮು ಗಲಭೆಗಳು ಸಂಭವಿಸ್ತವೆ, ಶಾಂತಿ ಸುವ್ಯವಸ್ಥೆ ಹಾಳಾಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚು ಕಡಿಮೆ ಮುಂದಾದ್ರೆ ನೀವು ಪ್ರಧಾನಮಂತ್ರಿಗಳೇ ಜವಾಬ್ದಾರರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತೇನೆ.
ನಾನು CM Jagadish, Mysuru ವಕೀಲರ ಸಂಘದ ಸದಸ್ಯ. ಈ ದಿವಸ ನಮ್ಮ mysuru ವಕೀಲರ ಸಂಘದಲ್ಲಿ ಅಮಿತ್ ಶಾ ಅವರ ವಿರುದ್ಧ ನಿರ್ಣಯವನ್ನು ಕೈಗೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾಡಿರ್ತಕ್ಕಂಥ ಭಾಷಣ ಖಂಡನೀಯವಾದ ಆಗಿರ್ತಕ್ಕಂಥದ್ದು. ಜೊತೆಗೆ ಅವರು ಅಂಬೇಡ್ಕರ್ ಅವರನ್ನ ಸಂಬೋಧಿಸಿ ಮಾತಾಡಿರ್ತಕ್ಕಂಥದ್ದು ಬಹಳ ಅವಹೇಳನಕಾರಿ ಆಗ್ತಕ್ಕಂಥದ್ದು. ಈ ಹಿಂದೆ ಸಂಸತ್ತಿನಲ್ಲಿ ಈ ರೀತಿಯಾದಂತಹ ಘಟನೆ ಸಂಭವಿಸಿರಲಿಲ್ಲ.
ಯಾವಾಗ ಸಂಸತ್ತು ರಚಿತವಾಯಿತು ಅಲ್ಲಿಂದ ಇಲ್ಲಿಯವರೆಗೂ ಈ ರೀತಿಯಾದಂಥ ವರ್ತನೆಯನ್ನ ಯಾವ ನಾಯಕರು ಕೂಡ ಮಾಡಿರಲಿಲ್ಲ. ಅಂಬೇಡ್ಕರ್ ಅವರನ್ನ ಪೂಜ್ಯ ಭಾವನೆಯಲ್ಲಿ ನೋಡ್ತಕ್ಕಂಥದ್ದು, ಪೂಜ್ಯ ಭಾವನೆಯಲ್ಲಿ ಸಂಬೋಧಿಸ್ತಕ್ಕಂಥದ್ದು ಎಲ್ಲರೂ ಮಾಡ್ತಕ್ಕಂಥದ್ದು ಕರ್ತವ್ಯ. ಆ ಕರ್ತವ್ಯವನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅಮಿತ್ ಶಾ ಅವ್ರಿಗೆ ಯಾತಕ್ಕೆ ನೋವಾಗಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಂಬೇಡ್ಕರ್ ಅವ್ರನ್ನ ಮಾಡ್ತಕ್ಕಂಥದ್ದು ಅಮಿತ್ ಶಾ ಅವರು, ಸಿದ್ದರಾಮಯ್ಯನವ್ರು ಹೇಳ್ದಂಗೆ ಅಮಿತ್ ಶಾ ಅವರಾಗ್ಲಿ, ಪ್ರಧಾನಮಂತ್ರಿ ಮೋದಿ ಅವರಾಗ್ಲಿ ಇವತ್ತು ಆ ಸ್ಥಾನಮಾನವನ್ನು ಅಲಂಕರಿಸಿದ್ದಾರೆ ಅಂತಂದ್ರೆ ಅಂಬೇಡ್ಕರ್ ಅವರೇ ಕಾರಣ. ಸೊ ಎಲ್ಲರೂ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ, ಎಲ್ಲಾ ಜನಾಂಗದವರು, ಎಲ್ಲಾ ಧರ್ಮೀಯರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸಂವಿಧಾನ ಕಾರಣ, ಸಂವಿಧಾನಕರ್ತರು ಆದಂಥ ಅಂಬೇಡ್ಕರ್ ಅವರ ಕಾರಣ. ಅಂಬೇಡ್ಕರ್ ಅವ್ರನ್ನ ನಾವು ಯಾವತ್ತೂ ಮರೆಯಂಗಿಲ್ಲ ಮತ್ತು ಅವರನ್ನ ಅವಹೇಳಕರವಾಗಿ ಯಾರೂ ಮಾತನಾಡೋದಕ್ಕೆ ಹಕ್ಕಿಲ್ಲ. ಸೊ ಹಾಗಾಗಿ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಪ್ರಧಾನಮಂತ್ರಿಯವರು ರಾಜೀನಾಮೆಯನ್ನು ಪಡ್ಕೊಳ್ಬೇಕು. ಅಲ್ಲಿಯವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ನಮ್ಮ ಒಂದು ಪ್ರತಿಭಟನೆಯ ಒಂದು ಧ್ಯೇಯೋದ್ದೇಶ ಆಗಿದೆ.
ಗೃಹ ಮಂತ್ರಿ ಕಿಡಿಗೇಡಿ ಅಮಿತ್ ಶಾ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ವಿರುದ್ಧವಾಗಿ ಏನ್ ಮಾತಾಡಿದನೋ ಅದರ ವಿರುದ್ಧವಾಗಿ ವಕೀಲರಾದ ನಾವು, mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತೇನು ದೇಶದ್ರೋಹಿ ಕೆಲಸ ಮಾಡಿದ ಅಮಿತ್ ಶಾ ಅವನ ವಿರುದ್ಧವಾಗಿ ನಾವೆಲ್ಲರೂ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ನಾಳೆ ಅಮಿತ್ ಶಾ ಒಬ್ಬರೇ ಅಲ್ಲ, ಈ ದೇಶದಲ್ಲಿ ಯಾವುದೇ ವ್ಯಕ್ತಿ ಸಂವಿಧಾನ ವಿರುದ್ಧವಾಗಿ ಆಗ್ಲಿ, ಬಾಬಾ ಸಾಹೇಬರ ವಿರುದ್ಧವಾಗಿ ಆಗ್ಲಿ, ಈ ದೇಶದ ನೆಲ ಜಲ ಕಾನೂನಿನ ವಿಷಯವಾಗಿ ಯಾವುದೇ ವ್ಯಕ್ತಿ ವಿರುದ್ಧವಾಗಿ ಮಾತಾಡಿದ್ರೆ ಅಂತವನ ವಿರುದ್ಧ ತೀವ್ರವಾಗಿ ಕ್ರಮಗೊಳ್ತೀವಿ. ಜೊತೆಗೆ ಈಗ ಅಮಿತ್ ಶಾ ಕ್ಷಮೆ ಕೇಳಿದ ಕ್ಷಣ ಅವನು ಮಾಡಿರುವಂತ ಅಪರಾಧ ಮುಚ್ಚೋಗಲ್ಲ. ಅಮಿತ್ ಶಾ ಬೇಷರತ್ ರಾಜೀನಾಮೆ ಕೊಡ್ಬೇಕು, ಅವನು ಈ ದೇಶನ ಬಿಟ್ಟು ತೊಲಗಬೇಕು, ಅವಾಗ್ಲೇ ಇದ್ಕೊಂಡು ನ್ಯಾಯ ಸಿಗುವಂತದ್ದು. ಹಾಗಾಗಿ ಅಮಿತ್ ಶಾ ಅಂತ ಹೇಳಿಕೆಗಳು, ಕೆಟ್ಟ ಮನಸ್ಥಿತಿಗಳು ಮನುವಾದಿ ಬಿಜೆಪಿಗರ ಸಂಸ್ಕೃತಿಯಾಗಿದೆ. ಬಿಜೆಪಿಯವರ ಸಂಸ್ಕೃತಿ ಏನಂತ ಹೇಳಿದ್ರೆ ಈ ದೇಶದ ಸಂವಿಧಾನನ ಒಪ್ಪೋದಿಲ್ಲ, ಬಾಬಾ ಸಾಹೇಬರು ಒಪ್ಪಲ್ಲ. ಈ ದೇಶದ ಸಂವಿಧಾನವನ್ನು ಯಾರು ಒಪ್ಪುತ್ತಾರೋ ಅವ್ರನ್ನ ಮನುವಾದಿಗಳು ಒಪ್ಪಲ್ಲ. ಹಾಗಾಗಿ ಅಂತ ಕೊಳಕು ಮನಸ್ಥಿತಿ ಇರೋರ್ನ ನಾವು ಒಪ್ಪಲ್ಲ, ಈ ನೆಲದ ಕಾನೂನು ಒಪ್ಪಲ್ಲ. ಹಾಗಾಗಿ ಅಂತವ್ರ ವಿರುದ್ಧವಾಗಿ ಅವರು ಈ ದೇಶನ ಬಿಟ್ಟು ತೊಲಗಬೇಕು. ಮತ್ತೆ ಏನ್ ಅಮಿತ್ ಶಾ ಇವತ್ತು ಒಬ್ಬ ಗೃಹ ಮಂತ್ರಿ ಆಗಿದ್ದಾನೋ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಅಂತ ಸಂದರ್ಭಗಳಿಗೋಸ್ಕರ ನಾವೆಲ್ಲರೂ ಕೂಡ ಕಾಂಗ್ರೆಸ್ಸಿಗರು ಮತ್ತು ಕಾಂಗ್ರೆಸ್ನ ಎಲ್ಲ ವಕೀಲರು ಹಾಗೂ ಕಾಂಗ್ರೆಸ್ನ ಈ ದೇಶದ ಅಂಬೇಡ್ಕರ್ ಅಭಿಮಾನಿಗಳು ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಈ ದಿನ ಮೈಸೂರಿನ ಬಿಜೆಪಿ ಕಚೇರಿಗೆ ಇನ್ನು 5 ನಿಮಿಷದಲ್ಲಿ ಮುತ್ತಿಗೆ ಹಾಕುವ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ನಮ್ಮ ನಿಮ್ಮ ಎಲ್ಲರ ಅಸ್ತಿತ್ವದ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂದ್ರೆ ಈ ಪ್ರತಿಭಟನೆಗಳು, ಇಂಥ ಪ್ರತಿಭಟನೆಗಳು, ಇಂಥ ವ್ಯಕ್ತಿಯ ವಿರುದ್ಧ ಪ್ರತಿಭಟನೆಗಳು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಕಳೆದ 10-11 ವರ್ಷಗಳಿಂದ ಸಂವಿಧಾನವನ್ನ ಸಂಪೂರ್ಣವಾಗಿ ಬದಲಾಯಿಸಬೇಕು ಅನ್ನುವಂಥದ್ದು ಏಕೈಕ ಗುರಿ ಇಟ್ಕೊಂಡು ಸರ್ಕಾರವನ್ನ ರಚನೆ ನಡೆಸ್ತಾ ಇರುವಂತದ್ದು ಬಿಜೆಪಿಯವರು ನಾವು ಕಾಣ್ತಾ ಇದ್ದೀವಿ.
ಬಿಜೆಪಿಗೆ ಹಾಕಿದಿಕ್ಕಾರ, ಲಜ್ಜೆಗೆಟ್ಟ ಗೃಹ ಮಂತ್ರಿಗೆ ಹಾಕಿದಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಕಾರಣ ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಇವರು ಅಂಬೇಡ್ಕರ್ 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 ಅಂತ ಹೇಳೋ ಬದಲು ದೇವ್ರೇ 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 ಅಂತ ಅವ್ರು ಏನ್ ಹೇಳಿದ್ರಲ್ಲ ಅಮಿತ್ ಶಾ, ಆ ಲಜ್ಗೆಟ್ ಅವನಿಗೆ ದೇವ್ರು ಯಾರು, ಸಂವಿಧಾನ ಯಾರು, ಅಂಬೇಡ್ಕರ್ ಯಾರು ಅಂತ ಅಷ್ಟು ಕೂಡ ಆ ಒಂದು ಪರಿಮಿತಿನಲ್ಲಿ ಅರ್ಥ ಅವ್ರಿಗೆ ಆಗ್ಲಿಲ್ವಾ ಅಂತ ಕೇಳ್ತಾ ಇದ್ದೀನಿ. ನಮ್ಮ ದೇಶ ಪ್ರಜಾಪ್ರಭುತ್ವದ ಅತಿ ದೊಡ್ಡ ರಾಷ್ಟ್ರ ಆಗಿರ್ಬೇಕಾದ್ರೆ ನಮಗೆ ಸಂವಿಧಾನವೇ ಮೇಲ್ಗೈ ಆಗಿರ್ತದೆ, ನಮ್ಗೆ ಸಂವಿಧಾನವೇ ನಮ್ಗೆ ಮೂಲ ಆಗಿರ್ತದೆ. ಸಂವಿಧಾನದ ಎಲ್ಲಾ ಆಶಯಗಳು ಕೂಡ ಸೇರ್ಕೊಂಡಿರ್ಬೇಕಾದ್ರೆ ಜಾತಿಯ, ಧರ್ಮದ, ವರ್ಗದ, ಜನಾಂಗೀಯದ, ಭಾಷೆಯ, ಲಿಂಗದ, ಲಿಂಗತ್ವದ ಎಲ್ಲಾ ವಿಚಾರ ಕೂಡ ಸಂವಿಧಾನವನ್ನ ರಕ್ಷಣೆ ಮಾಡ್ತಿರ್ಬೇಕಾದ್ರೆ ಇಂಥ ಕಾಲದಲ್ಲಿ ದೇವರನ್ನ ಅವರು ಪ್ರತಿಪಾದನೆ ಮಾಡಿ ನಿಮ್ಗೆ ಸ್ವರ್ಗ ಸಿಗ್ತಾ ಇತ್ತು ಅಂತ ಒಂದು ಮಾತನ್ನ ಹೇಳ್ತಾರೆ. ನೀ ಮಾಡಿ ಇಷ್ಟು ಘನಘೋರ ಪರಿಸ್ಥಿತಿ. ನಿನ್ನೆ ಆ ಸಿಟಿ ರವಿ, ಲಜ್ಜೆಗೆಟ್ಟ ಸಿಟಿ ರವಿಗೆ ಹಾಕಿದಿಕ್ಕಾರ, ಲಜ್ಜೆಗೆಟ್ಟ ಸಿಟಿ ರವಿಗೆ ಹಾಕಿದಿಕ್ಕಾರ, ಮನು ಪ್ಲಸ್ ವೃದ್ಧಿಯನ್ನು ಸಮರ್ಥಿಸುವ ಬಿಜೆಪಿಗೆ ಹಾಕಿದಿಕ್ಕಾರ, ಸ್ತ್ರೀ ವಿರೋಧಿ ಸಿಟಿ ರವಿಗೆ ಹಾಕಿದಿಕ್ಕಾರ. ಅವ್ರಿಗೆ ಮಹಿಳೆಯರ ಬಗ್ಗೆ ಸ್ವಲ್ಪ ಕೂಡ ಗೌರವ ಇಲ್ಲ. ಮಹಿಳೆಯನ್ನ ನಾವು ನೋಡೋ ದೃಷ್ಟಿಕೋನ ಈ ಕತ್ತಿಂದ ಕೆಳಗಡೆ ಮಾತ್ರ. ಅದು ನೋಡುವ ದೃಷ್ಟಿಕೋನ use such a derogatory terminology which is the whole society needs to bow its head. ಒಂದು ಹೆಣ್ಣು ಮಗಳನ್ನ ನನ್ನ ಸ್ವ ಇಚ್ಛೆ ಇಲ್ದಿರ, ನನ್ನ ವಿಚಾರ ಸಂಬಂಧಪಟ್ಟಂಗೆ ನನ್ನನ್ನ ಅಂತ ಕೀಳು ಪದವನ್ನು ತಾವು ಬಳಕೆ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಗಂಡಸರ ಆ ಮನಸ್ಮೃತಿಯ ಯೋಚನೆ ಏನಿದೆಯಲ್ಲ ಅದು ನಮ್ಮ ಹೆಣ್ಮಕ್ಳಿಗೆ ವಿರುದ್ಧವಾಗಿರುವಂತದ್ದು. ಸನಾತನ ಧರ್ಮ ಏನ್ ಹೇಳ್ತಾ ಇತ್ತು? ಎಲ್ಲರನ್ನ ಸೇರ್ಸ್ಕೊಳ್ಳಿ ಅಂತ ಹೇಳ್ತಾ ಇತ್ತು, ಎಲ್ಲರನ್ನ ವಿಭಾಗ ಮಾಡಿ ಅಂತ ಹೇಳ್ತಾ ಇತ್ತು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಮನೆ ಮಗಳು, ನಮ್ಮ ರಾಜ್ಯದ ಮಗಳು, ನಮ್ಮ ಈ ಒಂದು ಹೆಣ್ಣು ಮಕ್ಕಳಿಗೆ ಆಶಾಕಿರಣ ಆಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ನಾವು ಒಂದು ಸಚಿವೆ ಮೇಲೆ ಇಂಥ ಒಬ್ಬ ಗಂಡಸು, ಆ ಕಾಮುಕ ಗಂಡಸಿಗೆ ಹಾಕಿದಿಕ್ಕಾರ, ಕಾಮುಕ ಸಿಟಿ ರವಿಗೆ ಹಾಕಿ ಧಿಕ್ಕಾರ. ಇಂಥ ಒಬ್ಬ ಗಂಡಸು ಅಂತ ಹೆಣ್ಮಗಳು ಇಂಥ ಒಂದು ಅಪಪ್ರಚಾರವನ್ನ ಮಾಡಿರುವಂತಹದ್ದು, ಅದು ಸದನದಲ್ಲಿ ಸಂವಿಧಾನದ ಭಾಗ ಆಗಿರುವಂತಹ ನಮ್ಮ ಶಾಸಕಾಂಗದಲ್ಲಿ ನಿಂತ್ಕೊಂಡು ಆ ಹೆಣ್ಮಗಳ ಅಂತ ಪದವನ್ನ ಬಳಕೆ ಮಾಡಿರೋದು, ಅದು ಆಕೆ ವಿರುದ್ಧವಾಗಿರುವಂತಹ ವಿಚಾರ ನಾವು ನೋಡ್ತಿರ್ಬೇಕಾದ್ರೆ ಇಂಥ ಪದ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ನಾವ್ ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ಇವರಿಂದ ಸಂವಿಧಾನ ಅಧ್ಯಕ್ಷರೇ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಹೆಣ್ಮಕ್ಳ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರೈತರ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಲೈಂಗಿಕ ಅಲ್ಪಸಂಖ್ಯಾತರ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇಶವನ್ನ ಇವತ್ತವರು ಖಾಸಗೀಕರಣ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ, ಇವರು ನಾಶ ಮಾಡ್ತಾ ಇದ್ದಾರೆ, ನಾವು ಅದನ್ನ ಉಳಿಸ್ಕೊಳ್ಬೇಕು ಅಂತ ಹೇಳ್ತಾ ಇದೀವಿ. In name of Beti Bachao Beti Padhao, do not ಸರ್ವನಾಶ ಭಾರತ್. ಇದನ್ನ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಮೈಸೂರಿಂದ ಅಧ್ಯಕ್ಷರ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ. ಈಗ ತಾವ್ ಏನ್ ಹೇಳ್ತೀರಿ? ನಡ್ರಿ ಹೋಗೋಣ, ಬಿಜೆಪಿ ಕಚೇರಿಯನ್ನ ಮುತ್ತಿಗೆ ಮಾಡೋಣ.
ಗೃಹ ಮಂತ್ರಿ ಅವನ ಅಹಂಕಾರದ ಧೋರಣೆಯಿಂದ ಯಾವ ಒಂದು ಈ ದೇಶದ ಸುಭದ್ರತೆಯ ಬದುಕನ್ನ ಕಟ್ಕೊಟ್ಟಂತ ಸಂವಿಧಾನ ಏನಿದೆಯೋ ಅದರ ರಚನಾಕರ್ತವಾದಂತ ನಮ್ಮೆಲ್ಲ ದೈವ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಾಗ ಒಳಗಿನ ಅಹಂಕಾರ ಅವರಿಗೆ ಈ ಮಾತನ್ನೆಲ್ಲ ಆಡಿಸಿದೆ. ಅಧಿಕಾರದ ಮದದಿಂದ ನಡೀತಾ ಇರ್ತಕ್ಕಂಥ ಗೃಹ ಮಂತ್ರಿ ಅಮಿತ್ ಶಾ ಈ ತರ ಕ್ರಮಗಳನ್ನ, ಈ ರೀತಿಯ ಆಲೋಚನೆಗಳನ್ನ ಸದಾಕಾಲ ಇಟ್ಕೊಂಡಿರ್ತಕ್ಕಂಥವ್ರು.
ವಕೀಲರು ಏನು ಒಂದು ಇವತ್ತು ನಿರ್ಣಯವನ್ನ ಮಾಡಿ ಎಲ್ಲರೂ ಇವತ್ತು ಈ ಹೋರಾಟದಲ್ಲಿ ಪಾಲ್ಗೊಳ್ಳೋದಕ್ಕೆ ವಕೀಲರು ಈ ದೊಡ್ಡ ಮಟ್ಟದ ಬೆಂಬಲ ಸೂಚಿಸಿರೋದಕ್ಕೆ ನಾನು ಜಿಲ್ಲಾ ಕಾಂಗ್ರೆಸ್ನಿಂದ ಮತ್ತು ನಗರ ಕಾಂಗ್ರೆಸ್ನಿಂದ ತಮ್ಮೆಲ್ಲರಿಗೂ ಗೌರವದ ನಮಸ್ಕಾರಗಳನ್ನ ಮತ್ತೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ನಮ್ಮ ಒಂದು ಹಕ್ಕನ್ನ ಹತ್ತಿಕ್ತಾ ಇರ್ತಕ್ಕಂತಹ ಇವತ್ತು ಪೊಲೀಸ್ ಇಲಾಖೆ ನಡೆಯನ್ನ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾವಾಗ್ಲೂ ನಾವು ಪ್ರತಿಭಟನೆಗೆ ಬೀದಿಗಿಳಿದಾಗ ನಮ್ಮನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಇಲಾಖೆ ಮಾಡತ್ತೆ. ನಮ್ಗೆ ಇವತ್ತು ಸಂವಿಧಾನ ರಕ್ಷಣೆಯನ್ನ ಯಾರು ಮಾಡ್ಬೇಕಾಗಿದೆ? ಇಡೀ ದೇಶದ ಜನ ಮಾಡ್ಬೇಕಾಗಿದೆ. ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನಮ್ಗೆ ಸಾಥನ್ನ ಕೊಡ್ಬೇಕು, ಅವಕಾಶವನ್ನ ಮಾಡ್ಕೊಡ್ಬೇಕು. ಇವತ್ತು ನಾವು ಪ್ರತಿಭಟಿಸಿ ಪ್ರಶ್ನೆಯನ್ನ ಕೇಳಲಿಲ್ಲ ಅಂತಂದ್ರೆ ಮುಂದೆ ಇಡೀ ದೇಶದಲ್ಲಿ ಇಂತಹ ಅನಾಹುತಗಳು ಜಾರಿ ಆಗ್ತವೆ. ನಿಮ್ಗೂ ಕೂಡ ರಕ್ಷಣೆ ಇರೋದಿಲ್ಲ, ನಮಗೂ ಕೂಡ ರಕ್ಷಣೆ ಇರೋದಿಲ್ಲ.
ನಾವು ಮಾಡ್ಲೇಬೇಕು ಅಂತ ಕೇಳ್ತಾರೆ ಸರ್. ಯಾಕೆ ಸರ್, ಯಾಕಿಲ್ಲ ಹೇಳಿ ಸರ್? ತಪ್ಪಾಗಲ್ವಾ ಅಂತ ನೋಷನ್ ಇಟ್ಕೊಂಡು, this such a fascist notion, no compromise on. ದಯವಿಟ್ಟು ಸರ್, ಹೇಳಕ್ ಸಾಧ್ಯನೇ ಇಲ್ಲ. ದಯವಿಟ್ಟು ಅದನ್ನ.
ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. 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 ಅಮಿತ್ ಶಾಗೆ ಧಿಕ್ಕಾರ,
ನಮ್ಮ ಮನೆಯ ದೇವರು, ನಮ್ಮ ದೇವಸ್ಥಾನ, ನಮ್ಮ ದೇವಸ್ಥಾನ, ನಮ್ಮ ದೇವರು, ನಮ್ಮ ದೇವರು. ಧಿಕ್ಕಾರ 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 ಧಿಕ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.